ಸುವರ್ಣೋತ್ಸವ ವರ್ಷಾಚರಣೆಯ ಈ ಸುಸಂದರ್ಭದಲ್ಲಿ ಈ ವರ್ಷ ಪೂರ್ತಿ ಆಚರಿಸಲಾಗುವ ಪಂಚಾಶತ್ ಸ್ಮರಣ ಪಂಚಾಶತ್ ಸನ್ಮಾನ ಸರಣಿ ಕಾರ್ಯಕ್ರಮದಲ್ಲಿ ಬಲಿಪ ಪ್ರಸಾದ ಭಾಗವತರ ಸಾಧನಾ ಕ್ಷೇತ್ರವಾದ ಯಕ್ಷಗಾನ ಕ್ಷೇತ್ರದಲ್ಲಿ ಯಕ್ಷಗುರುಗಳಾಗಿ, ಬಣ್ಣದ ವೇಷ ಮತ್ತು ಸ್ತ್ರೀ ವೇಷಧಾರಿಯಾಗಿ ಸೇವೆಗೈಯುತ್ತಾ ಪ್ರಖ್ಯಾತ ಯಕ್ಷಗಾನ ಕಲಾ ವಿಜೃಂಭಿಸುವ ತಂದೆ ದಿವಂಗತ ದಾಮೋದರ ಶೆಟ್ಟಿಗಾರ, ಅಣ್ಣ ಶೇಖರ್ ಶೆಟ್ಟಿಗಾರರಿಂದ ಯಕ್ಷಗಾನ ನಾಟ್ಯದ ಪ್ರಾರಂಭಿಕ ತರಬೇತಿ ಪಡೆದು, ಮುಂದೆ ಸುರತ್ಕಲ್ನ ದಿವಂಗತ ಶೂರ ಶೆಟ್ಟಿಗಾರರಿಂದ ಯಕ್ಷಗಾನದ ಎಲ್ಲ ಪಟ್ಟುಗಳನ್ನು ಕಲಿತು, ತಾವು ಪಡೆದಿರುವ ಯಕ್ಷ ಶಿಕ್ಷಣವನ್ನು ಸಾವಿರಾರು ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಧಾರೆ ಎರೆದು, ಕನಿಷ್ಠ ಮೂರನೇ ತಲೆಮಾರಿಗೆ ಯಕ್ಷಗಾನ ಕಲೆಯನ್ನು ವಿಸ್ತರಿಸಲು ಶ್ರಮಿಸುವುದರ ಜೊತೆಗೆ ಮೋಹಿನಿ ಕಲಾ ಸಂಪದ ಸಂಸ್ಥೆಯ ಮುಖಾಂತರ ತೆಂಕತಿಟ್ಟು ಶೈಲಿಯ ರೂಪಕ ನಾಟ್ಯ ವೈಭವಗಳನ್ನು ಸೃಜಿಸಿ ದೇಶ ವಿದೇಶಗಳಲ್ಲಿ ಯಕ್ಷಗಾನದ ಕಂಪನ್ನು ಹರಡಿರುವ ಮಂಗಳೂರಿನ ಕೆನರಾ ಮತ್ತು ಮೂಡಬಿದಿರೆಯ ಆಳ್ವಾಸ್ ಕಾಲೇಜಿನ ಭೌತಶಾಸ್ತ್ರ ಉಪನ್ಯಾಸಕ, ನೀಟ್ ಲಾಂಗ್ ತರಬೇತುದಾರ, ಕ್ರೀಡಾ ಕ್ಷೇತ್ರದ ಎನ್ಐಎಸ್ ಕೋಚ್ ಮತ್ತು ಕ್ರೀಡಾ ತೀರ್ಪುಗಾರ, ಹೀಗೆ ಸರ್ವಾಂಗೀಣ ಸಾಧಕ ಶ್ರೀ ಸದಾಶಿವ ಡಿ ಶೆಟ್ಟಿಗಾರ್ ಅವರಿಗೆ ಬಲಿಪ ಪ್ರಸಾದ ಭಾಗವತರ 50ರ ನೆನಪು ಪಂಚಾಶತ್ ಸ್ಮರಣ ಪಂಚಾಶತ್ ಸನ್ಮಾನ ಸರಣಿ ಸನ್ಮಾನ ಕಾರ್ಯಕ್ರಮದ ಐದನೆಯ ಸನ್ಮಾನವನ್ನು ಸೆಪ್ಟೆಂಬರ್ 28, 2025ರಂದು ಮೂಡಬಿದಿರೆ ತಾಲೂಕು ಪುತ್ತಿಗೆ ಗ್ರಾಮದ ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ದೇವಸ್ಥಾನದಲ್ಲಿ ಜರುಗುವ ನವರಾತ್ರಿ ಉತ್ಸವದ ಸುಸಂದರ್ಭದಲ್ಲಿ ಗಣ್ಯರ ಸಮ್ಮುಖದಲ್ಲಿ ನಡೆದ ಸ್ಮರಣೀಯ ಐದನೇ ಕಾರ್ಯಕ್ರಮದಲ್ಲಿ ಗೌರವ ನೀಡಿ ಗೌರವಿಸುತ್ತಿದ್ದೇವೆ. ಈ ಸನ್ಮಾನವನ್ನು ಸ್ವೀಕರಿಸುವ ತಮಗೆ ಅಭಿನಂದನೆಗಳು. ಕೃಷ್ಣಕುಮಾರ್ ಸಂಘಟಕರು, ಕೆಪಿ ಜಗದೀಶ್ ಅಧಿಕಾರಿ ಗೌರವ ಸಲಹೆಗಾರರು, ಶ್ರೀ ದೇವಿಪ್ರಸಾದ್ ಸಂಚಾಲಕರು, ಸಂಪಾದಕರು, ಜೈ ಕನ್ನಡಮ್ಮ ಪತ್ರಿಕೆ. ಪಂಚಾಶತ್ ಸ್ಮರಣ ಪಂಚಾಶತ್ ಸನ್ಮಾನ ಸರಣಿ ಕಾರ್ಯಕ್ರಮ. ಧನ್ಯವಾದಗಳು.
ವರ್ಷಕ್ಕೆ ಅವರ ಕಾರ್ಯಕ್ರಮ. ಅವರು ತೀರಿಕೊಂಡು ಈಗ 4 ವರ್ಷ ಆಯಿತು.